ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರ ಬಗ್ಗೆ ನಮ್ಮ ಕರ್ನಾಟಕ, ನಮ್ಮ ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯವು ಕೂಡ ಅವರಿಗೆ ಅವರ ಏನೆಲ್ಲ ಕೇಸ್ಗಳಿತ್ತು, ಏನೆಲ್ಲ ದಾವೆಗಳಿತ್ತು, ಅದೆಲ್ಲ ವಜಾಗೊಳಿಸಿದ್ರು. ಆದರೂ ಕೂಡ ಅವರ ಬೆಳವಣಿಗೆಯನ್ನು ಸಹಿಸಿಕೊಳ್ಳಲಾದಂತಹ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅವರ ವಿರುದ್ಧ ಪಿತೂರಿಯನ್ನು ಮಾಡ್ಕೊಂಡು ಬರ್ತಾನೆ ಇದೆ. ನಿನ್ನೆ ತಾನೇ ನೋಡಿದ್ರಿ, ನಮ್ಮ ಹೈಕೋರ್ಟು ಹೇಗೆ ನಮ್ಮ ನ್ಯಾಯವನ್ನು ನಮಗೆ ಕೊಡ್ತು, ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನ್ಯಾಯವನ್ನು ಒದಗಿಸ್ತು ಅನ್ನುವಂಥದ್ದನ್ನು. ಮತ್ತೆ ಮತ್ತೆ ಅವರು ಯತ್ನಾಳ್ ಅವರು ಏನೆಲ್ಲ ಪ್ರಯತ್ನಗಳನ್ನು ಮಾಡಿದ್ರು ಕೂಡ ನಮ್ಮ ಕರ್ನಾಟಕ ಸರ್ಕಾರವನ್ನು ಅವರೇನೂ ಕೂಡ ಅಲುಗಾಡಿಸೋದಕ್ಕೆ ಆಗೋದಿಲ್ಲ. ಉಪಮುಖ್ಯಮಂತ್ರಿಗಳು ಕೂಡ ಅಷ್ಟೇ ಶ್ರಮ ಪಟ್ಟು ಅವರು ಎಲ್ಲ ಕೆಲಸ ಕಾರ್ಯಗಳನ್ನು, ಸಂಘಟನೆಯನ್ನು ಮಾಡ್ತಿದ್ದಾರೆ. ಆದರೆ ಮತ್ತೆ ಮತ್ತೆ ಅವರೆಲ್ಲ ಸೋಲ್ತಾರೆ. ಯಾಕಂದ್ರೆ ಏನೇ ಪ್ರಯತ್ನಗಳನ್ನು ಮಾಡಿದ್ರು ಕೂಡ ಅದು ವ್ಯರ್ಥ ಪ್ರಯತ್ನ ಅಂತೇಳಿ ಹೇಳ್ತಾ ಇದ್ದಾರೆ, ಹೇಳುವಂಥದ್ದು. ಆದರೆ ಉಪಮುಖ್ಯಮಂತ್ರಿಗಳು ಕೂಡ ಯಾವ್ಯಾವ ವಿಚಾರಗಳನ್ನು ಹೇಗೆ ಅದನ್ನು ನಿಭಾಯಿಸಬೇಕು ಅನ್ನುವಂತಹ ಚಾಕಚಕ್ಯತೆ ನಮ್ಮ ಉಪಮುಖ್ಯಮಂತ್ರಿಗಳಲ್ಲಿ ಇದೆ. ಖಂಡಿತವಾಗಿಯೂ ಅದು ಇದ್ದೇ ಇದೆ. ಕರ್ನಾಟಕದ ಜನತೆ ಆಶೀರ್ವಾದವನ್ನು ಮಾಡಿರುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. 136 ಜನಗಳನ್ನು ಅವರ ನೇತೃತ್ವದಲ್ಲಿ, ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಸುಭದ್ರವಾಗಿರಬೇಕು. ಅವರನ್ನೆಲ್ಲ ಸಂಘಟನೆಯಲ್ಲಿ ಇದ್ದಾರೆ. ಮತ್ತೆ ಅವರ ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ಮುಂದಿನ ದಿನಗಳಲ್ಲಿ ತಾಯಿ ಚಾಮುಂಡೇಶ್ವರಿ, ಗುರು ರಾಘವೇಂದ್ರರು ಕೂಡ ಒಳ್ಳೇದು ಮಾಡ್ತಾರೆ. ನಮ್ಮ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿಕೊಂಡು ಮುಂದೆ ಸಾಕ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರೂ ಕೂಡ ಇದೆ. ಆ ಎರಡು ಜೋಡೆತ್ತುಗಳು ಈ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಇನ್ನೂ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಕರ್ನಾಟಕ ಜನತೆ ಅದು ನಿರೀಕ್ಷೆಯನ್ನು ಮಾಡಿದೆ. ಖಂಡಿತವಾಗಿ ಅದು ಜಯ ಕೊಟ್ಟಿದೆ. ಹೈಕೋರ್ಟ್ ನ್ಯಾಯಾಧೀಶರು ಏನೆಲ್ಲ ಒಂದು ವಿಮರ್ಶೆಯನ್ನು ಮಾಡಬೇಕು, ವಿಮರ್ಶಾತ್ಮಕವಾದಂತಹ ಒಂದು ಹೇಳಿಕೆಗಳನ್ನು ತಗೋಬೇಕು, ಅದೆಲ್ಲವನ್ನ ನಮಗೆ ಸಹಾಯವನ್ನು ಮಾಡಿದೆ. ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ರಾಜ್ಯ ಮಟ್ಟದ ನಾಯಕರಲ್ಲ, ಈಗ ಅವರು ರಾಷ್ಟ್ರ ಮಟ್ಟದ ನಾಯಕರು. ಅನೇಕ ರಾಜ್ಯದ ಚುನಾವಣಾ ಉಸ್ತುವಾರಿಗಳನ್ನು ಕೊಟ್ಟಂತಹ ಸಂದರ್ಭದಲ್ಲೂ ಕೂಡ ಅವರು ನಿಭಾಯಿಸುವಂಥದ್ದು, ಅಲ್ಲಿ ಅಧಿಕಾರಕ್ಕೆ ತಂದಂಥದ್ದು. ಯಾವುದೇ ವಿಚಾರಗಳು ಕರ್ನಾಟಕ ನಮ್ಮ ರಾಜ್ಯದ ರಾಷ್ಟ್ರದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಬಂದಂತಹ ಸಂದರ್ಭದಲ್ಲಿ ಆಪತ್ಕಾಲದಲ್ಲಿ ಕಾಪಾಡುವಂತಹ ಶಕ್ತಿ ಇರುವಂಥದ್ದು ನಮ್ಮ ಉಪಮುಖ್ಯಮಂತ್ರಿಗಳು. ಅದರಲ್ಲೂ ಕರ್ನಾಟಕದ ಉಪಮುಖ್ಯಮಂತ್ರಿಗಳು ಆ ಶಕ್ತಿಯನ್ನ ಒಳಗೊಂಡಿದ್ದಾರೆ, ಅದನ್ನ ಪಡೆದಿದ್ದಾರೆ ಅವರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದು ಕೂಡ ಒಳ್ಳೆಯದಾಗುತ್ತೆ. ಯಾವುದೇ ಏನೆಲ್ಲ ಪ್ರಯತ್ನಗಳನ್ನ ಮಾಡಿದ್ರೂ ಕೂಡ ಸುಪ್ರೀಂ ಕೋರ್ಟ್ ಅಥವಾ ವಿಶ್ವಮಟ್ಟಕ್ಕೆ ಹೋದ್ರೂ ಕೂಡ ಅವರು ಗೆದ್ದು ಬಂದೇ ಬರ್ತಾರೆ. ಕರ್ನಾಟಕದ ಜನತೆಯ ಆಶೀರ್ವಾದ ಅವ್ರಿಗಿದ್ದೇ ಇದೆ ಅನ್ನುವಂಥದ್ದು ನನ್ನ ವಿಚಾರ.